ಹಾಯ್ ಎಲ್ಲೋ ನಮಸ್ಕಾರ, welcome back to Rashmi Gowda Kannada vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಮತ್ತು ಇದು ವಿಡಿಯೋದಲ್ಲಿ ನಿಮಗೆ ತಮ್ನೈಲ್ ನೋಡ್ದಂಗೆ ಗೊತ್ತಾಗಿರುತ್ತೆ ಏನು ಅಪ್ಡೇಟ್ಸ್ ಅಂತ. ಡೇ ಔಟಿಂಗ್ಗೆ ಅಂತ ನಾವು ಒಂದು ಒಳ್ಳೆ ಪ್ಲೇಸ್ ನೋಡ್ತಾ ಇದ್ವಿ. ಹಂಗೆ ಒಂದು ದಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೊರಟ್ವಿ ರುಪೀಸ್ ರೆಸಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು, ಸಂಡೇ ಡೇ ಔಟ್ ಹೋಗೋಣ ಅಂತ. ಬಟ್ ನಮಗೆ ಇಲ್ಲಾಗಿದ್ದು ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್. ನಮಗೆ ಮಾತ್ರ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ, ನಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಯಾಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ನಿಮಗೂ ಈ ರೆಸಾರ್ಟ್ಗೆ ಹೋಗ್ಬೇಕಾದ್ರೆ ನೆಕ್ಸ್ಟ್ ನಿಮ್ಗೆ ಐಡಿಯಾ ಸಿಗುತ್ತೆ ಯಾವಾಗ ಹೋಗ್ಬೇಕು ಏನು ಹೋಗ್ಬೇಕು ಅಂತ. ಫಸ್ಟ್ಲಿ ನಾವು ಹೋಗಿದ್ದು ರುಪೀಸ್ ರೆಸಾರ್ಟ್ ಅಲ್ಲಿ ಎಂಟ್ರೆನ್ಸ್ಗೆ ಹೋದ್ವಿ. ನಮ್ಗೆ ಹೋಗ್ತಾ ಇದ್ದಂಗೆ ಒಂಥರ ಬೇಡ ವಾಪಸ್ ಹೋಗ್ಬಿಡೋಣ, ಏನು ಹಿಂಗಿದೆ ಈ ಶೆಕೆ ಈ ಬಿಸಿಲಲ್ಲಿ ಹೆಂಗೆ ಅಂತ ಅನ್ನಿಸ್ಬಿಡ್ತು. ಸಮ್ಮರ್ಗೋ ಏನೋ ಗೊತ್ತಿಲ್ಲ, ಬಟ್ ನಮಗಂತೂ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಇಲ್ಲೇ ನಿಯರ್ ಬೇರೆ ಯಾವ್ದಾದ್ರು ರೆಸಾರ್ಟ್ಗೆ ಹೋಗೋಣ ಅಂತನೂ ಅನ್ನಿಸ್ತು, ಬಟ್ ಬಂದಿದ್ದೀವಿ ಇನ್ನೇನು ಮಾಡೋಕ್ಕಾಗಲ್ಲ, ಇದು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಸ್ಟಾರ್ಟಿಂಗ್ ಹೋಗ್ತಾ ಇದ್ದಂಗೆ welcome drink ಅಂತ ಇಟ್ಟಿದ್ರು, ಬಟ್ ಅದನ್ನ welcome drink ಅಂತಾರ ಅಂತಾನೆ ಗೊತ್ತಾಗಿಲ್ಲ. ಸ್ವಲ್ಪನೂ ಕೋಲ್ಡ್ ಇರಲಿಲ್ಲ. ಕೋಲ್ಡ್ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬರೀ ನೀರಿಗೆ ಒಂಥರ ರಸ್ನ ಪೌಡರ್ ಮಿಕ್ಸ್ ಮಾಡಿ ಸಕ್ಕರೆ ಹಾಕ್ದಂಗಿತ್ತು. ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ, ಸಕ್ಕರೆ ನೀರು ಕುಡ್ದಂಗಿತ್ತು. ನಮ್ಗೆ ಅದು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬೇಜಾರಾಯಿತು. ಆಮೇಲೆಲ್ಲ ಸರಿ ಬುಕ್ಕಿಂಗ್ ಮಾಡ್ಕೊಳ್ಳೋಣ ಹೋಗೋಣ ಅಂತ ಅಂದ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳೋಕೆ ಹೋದ್ವಿ. ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡ್ವಿ. ನಮಗೆ ಸಂಡೇದು ಡೇ ಔಟಿಂಗ್ ಪ್ಯಾಕೇಜ್ ನಾವು eleven to six o'clock ತೊಗೊಂಡಿದ್ವಿ. ನಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿತ್ತು. ಇದರಲ್ಲಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಲ್ಲ, ಜಸ್ಟ್ ಲಂಚ್ ಮತ್ತು I T snacks ಇರುತ್ತೆ.
ರಶ್ಮಿ ಹಾಯ್ ಮಾಡ್ರಿ ಎಲ್ಲ ಯೂಟ್ಯೂಬ್ ಹಾಯ್ ಮಾಡ. ಅಮೌಂಟ್ ಹಾಕ್ತೀನಿ.
ವೆಜ್ನವ್ರಿಗೆ, ಆರೆಂಜ್ ಇರೋದು ನಾನ್ ವೆಜ್ನವ್ರಿಗೆ.
ಹಾಂ,
ಇಬ್ರು ಲಿಂಗಾಯತರು, ಈ ಮಿಕ್ದೆಲ್ಲ ಗೌಡ್ರು.
ಡ್ರಿಂಕ್ಸ್ ಮಾಡಿ ಹ್ಯಾಂಗ್ ಔಟ್ ಮಾಡೋರ್ಗೆ ಇದು ಪರ್ಫೆಕ್ಟ್ ಪ್ಲೇಸ್ ಹೇಳ್ಬೋದು. ಯಾಕಂದ್ರೆ ಬಾರ್ ಕೌಂಟರ್ಸ್ ಎಲ್ಲ ಇದೆ, ಬಾರ್ ಪ್ಲೇಸ್ ಎಲ್ಲ ಕುತ್ಕೊಂಡು ಕುಡಿಯೋಕೆಲ್ಲ ಚೆನ್ನಾಗಿದೆ. ಅದಕ್ಕೊಂದು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮಕ್ಳನ್ನೆಲ್ಲ ಡೇ ಎತ್ಕೊಂಡು ಡೇ ಔಟಿಂಗ್ ಹೋಗ್ತೀವಿ ಅಂದ್ರೆ ನಮಗೆ ಸ್ವಲ್ಪ ಕಷ್ಟನೇ ಆಗುತ್ತೆ ಈ ಬಿಸಿಲಲ್ಲಿ. ಕಪಲ್ಸ್ ಹೋದ್ರೆ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಹೋದ್ರೆ ಸ್ವಲ್ಪ ಡೇ ಔಟಿಂಗ್ ಎಲ್ಲ ಕಷ್ಟ ಅನ್ಸುತ್ತೆ ಈ ಬಿಸಿಲಲ್ಲಿ. ಬುಕಿಂಗ್ಸ್ ಎಲ್ಲ ಮಾಡಿ welcome drink ಕುಡಿದು ನೆಕ್ಸ್ಟ್ ರಿಸೆಪ್ಷನ್ ಹತ್ರನೇ ನಿಮಗೆ ಬುಲ್ ರೈಡ್ ಸಿಗುತ್ತೆ. ಬುಲ್ ರೈಡ್ ಫಸ್ಟ್ ಅದು ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಅದನ್ನು ಒಂದು ಟೂ ಸೆಕೆಂಡ್ಸ್ ಮಾಡಿ ತಪ್ಪಂತ ಬೀಳ್ಸ್ಬಿಡ್ತಾನೆ ಅಂತ ನಾನು ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಫಸ್ಟೇ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ದೆ, ನಾನು ಈ ಸಲ ಎಲ್ಲ ಗೇಮ್ ಆಡಬೇಕು ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ನಾನು ಫನ್ ಫನ್ ವರ್ಲ್ಡ್ಗೆ ಹೋದಾಗ ಪ್ರೆಗ್ನೆಂಟ್ ಇದ್ದೆ ಅಂದ್ಬಿಟ್ಟು ಜಾಸ್ತಿ ಆಟ ಆಡೋಕ್ಕಾಗಲಿಲ್ಲ. ಬಟ್ ಇದರಲ್ಲಿ ನಾನು ಫುಲ್ ಎಂಜಾಯ್ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರೋದಕ್ಕೆ ಪೈಸಾ ವಸೂಲ್ ಥರ ಆಟ ಆಡಬೇಕು ಅಂದ್ಕೊಂಡು ಹೋಗಿದ್ದೆ. ಬಟ್ ನನಗಂತೂ ಫುಲ್ ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕೆಂದ್ರೆ ಅಲ್ಲಿ ಮುಂದೆ ನೋಡ್ತಾ ಗೊತ್ತಾಗತ್ತೆ ನಿಮಗೆ. ಬುಲ್ ರೈಡು ನಾನು ಆಡಲಿಲ್ಲ, ಟೂ ಸೆಕೆಂಡ್ಸ್ ಆಡಿ ಬಿಸಾಕ್ತಾರೆ. ಆಮೇಲೆ ತುಂಬ ಜನನೂ ಇದ್ರು ಅಲ್ಲಿ ಸ್ಟಾರ್ಟಿಂಗಲ್ಲಿ ಅಂದ್ಬಿಟ್ಟು ನಾನು ಆಡಲಿಲ್ಲ, ನನ್ನ ಹಸ್ಬೆಂಡ್ ಆಡಿದ್ರು.
ಬಿಟ್ರು. ಏನಪ್ಪಿ ನನ್ನಷ್ಟು ಮಾಡಿಲ್ವಲ್ಲ. ನಿನಗ ಅವರು ಬೇಕಂತಾನೆ ಹಂಗ ಆಟ ಆಡಿಸಿದ್ರು.
ನನಗೆ ಎಷ್ಟು ಫಾಸ್ಟ್ ತಿರ್ಸ್ತಾ ನೋಡು.
ಅವ್ರ ಮಗು ಬೀಳ್ದಂತ. ಏನಪ್ಪಾ?
ನೋಡ, ಬೇಕಂದ್ರೆ ಇಳೀಸು, ತಲೆ ಸುತ್ತುತ್ತೆ ಗುರು. ನೀನು ಹೋಗು, ಕೆಳಗಡೆ ಹೋಗ್ತೀಯ.
ನೆಕ್ಸ್ಟ್ ಬುಲ್ ರೈಡ್ ಮುಗಿಸ್ಕೊಂಡು ನಾವು ಆಕ್ಟಿವಿಟೀಸ್ ಎಲ್ಲ ಆಡೋಣ, ಜಿಪ್ ಲೈನು ಮತ್ತೆ ಸೈಕ್ಲಿಂಗ್ ಎಲ್ಲ ಇರುತ್ತಲ್ಲ ಅಲ್ಲಿ ಹೋಗೋಣ ಅಂತ ಹೊರಟ್ವಿ. ಅದು ಸ್ವಲ್ಪ ಡಿಸ್ಟೆನ್ಸ್ ಎಲ್ಲ ಇತ್ತು. ನಮಗೆ ನಾವು eleven to six o'clock slot ತಗೊಂಡಿದ್ರಿಂದ ಒಂದು ಟೂ ಅವರ್ಸ್ ಅಷ್ಟೇ ನಮಗೆ ಆಕ್ಟಿವಿಟೀಸ್ಗೆಲ್ಲ ಟೈಮ್ ಇದ್ದಿದ್ದು. ನಮಗಂತೂ ಧೃತಿಮ ಸ್ವಲ್ಪನೂ ಟ್ರಬಲಿಂಗ್ ಕೊಡ್ಲಿಲ್ಲ, ಅವಳು ಆರಾಮಾಗಿ ಆಟ ಆಡ್ಕೊಂಡಿದ್ಲು, ಅವಳ ಫುಲ್ ಎಂಜಾಯ್ ಮಾಡ್ತಾ ಇದ್ಲು ಆಚೆ ಬಂದಿದ್ಕೆ. ಮನೇಲೆ ಸರಿ ತಿನ್ಸ್ಕೊಂಡ್ ಬಂದಿದ್ರಿಂದ ಅವಳಿಗೆ ಸರಿ ತಿನ್ಸೋದೆಲ್ಲ ಏನೂ ಪ್ರಾಬ್ಲಮ್ ಇರ್ಲಿಲ್ಲ. ಸರಿ ಪೌಡರ್ನು ಅಲ್ಲಿಗೂ ತಗೊಂಡೋಗಿದ್ದೆ, ಮಧ್ಯಾಹ್ನ ತಿನ್ಸಕ್ಕಾಗತ್ತೆ ಅಂದ್ಬಿಟ್ಟು. ಅವಳು ಫ್ರೀಯಾಗಿ ಆಟ ಆಡ್ಕೊಂಡಿದ್ಲು. ಆ, ದಾವ ಆದಾಗ ನೀರೆಲ್ಲ ಕುಡ್ಸ್ಕೊಂಡು ಆಟ ಆಡಿಸ್ತಾ ಇದ್ದೆ ಅಷ್ಟೇ. ತುಂಬಾ ಏನು ಟ್ರಬಲಿಂಗ್ ಕೊಡ್ಲಿಲ್ಲ, ಆರಾಮಾಗಿ ಅವಳ ಅಪ್ಪನ ಹತ್ರನೇ ಜಾಸ್ತಿ ಆಡ್ತಾ ಇದ್ಲು. ಇದು ವೇವ್ ಪೂಲು. ವೇವ್ ಪೂಲ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಒನ್ ಓ ಕ್ಲಾಕ್ ಇಂದ ವೇವ್ ಪೂಲ್ಗೆ ಬಿಡ್ತಾರೆ ಅಂದ್ಬಿಟ್ಟು ಒನ್ ಓ ಕ್ಲಾಕ್ ಒಳಗಡೆ ನಾವೆಲ್ಲ ಆಕ್ಟಿವಿಟೀಸ್ ಮುಗಿಸ್ಕೋಬೇಕು. ನೀರಿಗೆ ಇಳಿದ್ಮೇಲೆ ಬೇರೆ ಆಕ್ಟಿವಿಟೀಸ್ ಆಡೋಕ್ಕಾಗಲ್ವಲ್ಲ, ಅದಕ್ಕೆ ಅಂದ್ಬಿಟ್ಟು ಬೇರೆ ಆಕ್ಟಿವಿಟೀಸ್ ಮುಗಿಸ್ಕೊಳ್ಳೋಣ ಅಂತ ಜಿಪ್ ಲೈನ್ ಆಡಕ್ ಹೋದ್ವಿ. ಜಿಪ್ ಲೈನ್ ಆಡಕ್ ಹೋದಾಗ ಅವರು ಕೂಪನ್ ತರಬೇಕು ಅಂತ ಹೇಳಿದ್ರು. ಅದನ್ನ ತರಕ್ ಮತ್ತೆ ವಾಪಸ್ ನಾವು ರಿಸೆಪ್ಷನ್ಗೆ ಹೋಗಿ ತಗೊಂಬರಕ್ ಹೋದ್ವಿ. ಮತ್ತೆ ಅಲ್ಲಿಂದ ಅಲ್ಲಿಗೆ ವಾಕ್ ಮಾಡ್ಬೇಕಾಗ್ ಬಂತು. ಆ, ಮತ್ತೆ ಎಲ್ಲ ತಗೊಂಡ್ ಬರೋಷ್ಟೊತ್ತಿಗೆ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂದ್ಬಿಟ್ಟು ತಗೊಂತಾ ಇದ್ವಿ. ಆಕ್ಟಿವಿಟೀಸ್ ಅದನ್ನ ಆಡೋಕ್ಕೆ ಮತ್ತೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ಅದೊಂದು ಹಂಡ್ರೆಡ್ ರುಪೀಸು.
ಸರಿ ಅದನ್ನಾದ್ರೂ ಆಟ ಆಡೋಣ ಅಂತ ಹೋದ್ರೆ ಎಲ್ಲ ಕಡೆನೂ ಫುಲ್ ಜನ ಅಂದ್ರೆ ಜನ. ಈ ವೀಕೆಂಡ್ ಆಗಿರೋದಕ್ಕೂ ನಮ್ಗಂತೂ ಜನ ಇದ್ದಿದ್ದಕ್ಕೆ ಒಂದು ಆಟನೂ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಆಮೇಲೆಲ್ಲ ನಾವು ಫೋಟೋಸು ವೀಡಿಯೋಸ್ ಏನಿದೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ನೆಕ್ಸ್ಟ್ ಆಕ್ಟಿವಿಟೀಸ್ ಎಲ್ಲ ಆಡೋಣ ಅಂತ ಹೋದ್ವಿ. ಎಲ್ಲಿ ಹೋದ್ರು ತುಂಬ ಅಂದ್ರೆ ತುಂಬ ಜನ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿನೇ ಸಾಕಾಗ್ತಾ ಇತ್ತು. ತುಂಬ ಬಿಸಿಲಿದೆ ಬೇರೆ, ಬಿಸಿಲಿಗೆ ತುಂಬ ಮಗುನ ಎತ್ಕೊಂಡು ವಿಡಿಯೋ ಮಾಡೋಕ್ಕೂ ಆಗ್ತಾ ಇರ್ಲಿಲ್ಲ ನನ್ಗಂತೂ. ನನ್ನ ಮಗು ಧೃತಿ ನನ್ನ ಹತ್ರ ಬರ್ತಾ ಇರ್ಲಿಲ್ಲ, ಆಲ್ಮೋಸ್ಟ್ ಅವ್ರ ಅಪ್ಪನ ಹತ್ರನೇ ಇರ್ತಿದ್ಲು. ಇದೊಂದು ಆಟ ಆಡೋಣ ಅಂತ ಅಂದ್ಬಿಟ್ಟು ಫುಲ್ ಜೋಶಲ್ಲಿ ಬಂದಿದ್ನಲ್ಲ ನಾನು, ಇದನ್ನ ನೋಡಿದ ತಕ್ಷಣ ಫುಲ್ ಮೀಟರ್ ಆಫ್ ಆಗೋಯ್ತು. ಇದನ್ನ ಬೇಡವೇ ಬೇಡ, ನಾನು ಆಡೋದೇ ಇಲ್ಲ ಅಂತ ಡಿಸೈಡ್ ಆಗ್ಬಿಟ್ಟೆ. ಟಪ್ ಅಂತ ಎಸ್ ಎಸೆದ್ ಬಿಡೋರಲ್ಲ ಮೇಲೆ, ಅದು ಟಪ್ ಅಂತ ಹೋಗ್ಬಿಡೋದಲ್ಲ, ತುಂಬ ಭಯ ಆಗೋಯ್ತು ನನಗೆ. ಫಸ್ಟ್ ಒಬ್ರನ್ನ ನೋಡ್ದಾಗ್ಲೇನೆ ತುಂಬ ಭಯ ಆಗೋಯ್ತು. ನೆಕ್ಸ್ಟ್ ಬೇರೆ ಆಟ ಆಡೋಣ ಅಂತ ಹೋದ್ವಿ, ಅಲ್ಲೂ ತುಂಬ ಜನ ಇರ್ತಿದ್ರು, ಅದು ಸಿಗ್ತಾನೆ ಇರ್ಲಿಲ್ಲ ಬೇರೆ ಆಟ ಆಡೋಕ್ಕೆ. ತುಂಬ ವೆಯ್ಟ್ ಮಾಡಿ ಧೃತಿನ ಎತ್ಕೊಂಡು ಎಷ್ಟೊತ್ತಂತ ವೆಯ್ಟ್ ಮಾಡೋದು ಅಂದ್ಬಿಟ್ಟು ಬೇರೆ ಬೇರೆ ಆಟ ಆಡೋಣ ಅಂತ ಹೋಗ್ತಾ ಇದ್ರು. ಎಲ್ಲ ಕಡೆ ಜನನೇ ಇರ್ತಾ ಇದ್ರು. ಆಮೇಲೆ ಅನ್ನಿಸ್ತು ನಮಗೆ ಈ ವೀಕೆಂಡ್ ಬಂದಿದೆ ನಮ್ದು ತಪ್ಪಾಯ್ತು, ಅದ್ರಲ್ಲೂ ಮಗುನ ಎತ್ಕೊಂಡು ಈ ವೀಕೆಂಡ್ಸ್ ಎಲ್ಲ ನಮ್ಮ ಕೈಲಿ ಆಗೋದೇ ಇಲ್ಲ ಬರೋಕ್ಕೆ. ನಾವು ಬರಬೇಕು ಎಂಜಾಯ್ ಮಾಡಬೇಕು ಅಂದರೆ ವೀಕ್ ಡೇಸಲ್ಲಿ, ಆಲ್ಮೋಸ್ಟ್ ವೀಕ್ ಡೇಸಲ್ಲಿ ಬರ್ಬೇಕು ನಾವು. ವೀಕೆಂಡ್ಸಲ್ಲಿ ಹೋದರೆ ಈ ಜನ ಈ ಬಿಸಿಲಲ್ಲಿ ನಮ್ಗೆ ಆಟ ಆಡೋಕ್ಕಾಗಲ್ಲ. ವೀಕ್ ಡೇಸೇ ಬೆಟರ್ ವೀಕೆಂಡ್ಸ್ಗಿಂತ ಅನ್ನಿಸ್ತು. ತುಂಬ ಬಿಸಿಲು, ತುಂಬ ಜನ, ನಮಗಂತೂ ಆಟ ಆಡೋಕ್ಕೂ ಆಗಲ್ಲ. ಅವ್ರು ಬೇರೆ ಅರಿಬಿರಿ ಮಾಡ್ತಾ ಇರ್ತಾರೆ. ಬಿಸಿಲಲ್ಲಿ ಧೃತಿಮಾನ ಎತ್ಕೊಂಡಿದ್ರು ಅವಳು ಸುಸ್ತಾಗ್ಬಿಡ್ತಾಳಲ್ವಾ, ಅದಕ್ಕೋಸ್ಕರ ನಾವು ಜಾಸ್ತಿ ಎಲ್ಲೂ ವೆಯ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮತ್ತು ಒನ್ ಓ ಕ್ಲಾಕಿಗೆ ಪೂಲ್ ಯಾವಾಗ ಬಿಡ್ತಾರೋ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಸದ್ಯ ಪೂಲಲ್ಲಾದ್ರು ಇದ್ರೆ ಸ್ವಲ್ಪ ತಣ್ಣಗಾರು ಆಗುತ್ತೆ ಈ ಬಿಸಿಲಲ್ಲಿ ಅಂತ ಅಂದ್ಬಿಟ್ಟು. ನಮಗೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನಾಯ್ತಂದ್ರೆ, ಈ ಧೃತಿಮನ್ ಶೂ ಕಳೆದೋಯ್ತು, ಧೃತಿಮನ್ ಒಂದು ಚೈನ್ ಸಹ ಕಳೆದೋಯ್ತು, ಮತ್ತೆ ನಂದು ನೀರಲ್ಲಿ ಆಟ ಆಡ್ತಾ ನನ್ನ ಮೂಗ್ಬಟ್ಟು ಕಳೆದೋಯ್ತು. ಇಷ್ಟೆಲ್ಲ ಆದ್ರೂನು ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ, ಅದು ಬೇಜಾರಾಯಿತು ನಮಗೆ. ಮುಂದೆ ನೋಡೋಣ ಇನ್ನೂ ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ತೀನಿ.
ಭಯ ಆಗ್ತೈತಾ?
ಹಾ, ಭಯ ಆಗ್ತಾ ಇದೆ ಅವಳಿಗೆ.
ಮತ್ತೆ ಅದನ್ನ ಹೆಂಗ್ ಆಡೋದು? ಬಿಸಿಲು ಬರ್ತದೆ, ಬೇಗ ನಡಿಬೇಕು. ಓಹೋ ಅಯ್ಯೋ
ನಡಿ ನಡಿ ನಡಿ.
ಅಬ್ಬಾ, ಕಷ್ಟ ಐತೆ.
ಹಾ ಮತ್ತೆ
ಭವಾನಿ ಒಂದ್ಸಲ ಹಿಂಗ ಆಯನ್ನು.
ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟ್ವಿ ಬೈಕ್ ರೈಡ್ ಮಾಡೋಣ ಅಂತ. ತುಂಬಾ ಅದೊಂದಾರು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ. ಅಲ್ಲೋದ್ರು ತುಂಬಾ ಅಂದ್ರೆ ತುಂಬಾ ಜನ ಇದ್ರು, ನಮ್ಗೊಂಥರ ಅಪ್ಸೆಟ್ ಆಗೋಯ್ತು. ಇರ್ಲಿ ಇದೊಂದಾರು ವೆಯ್ಟ್ ಮಾಡಿ ಆಡೋಗೋಣ ಅಂದ್ಬಿಟ್ಟು ಆಟ ಆಡಿದ್ವಿ. ಇದನ್ನ ಜೀಪ್ ರೈಡ್ ಮಾಡಿದ್ವಿ. ನೆಕ್ಸ್ಟು ಪೂಲ್ಗೆ ಹೋಗ್ಬಿಡೋಣ, ಇನ್ ಯಾವ ಆಟನೂ ಆಡಕ್ ಆಗೋದಿಲ್ಲ ಅಂದ್ಬಿಟ್ಟು. ಟೈಮ್ ಆಲ್ರೆಡಿ ಟ್ವೆಲ್ ತರ್ಟಿ ಆಗೋಗ್ಬಿಟ್ಟಿತ್ತು. ನಾವು ಒನ್ ಓ ಕ್ಲಾಕ್ಗೆ ವೇವ್ ಪೂಲ್ ಬಿಡ್ತಾರಲ್ಲ, ಅದನ್ನೇ ಆರಾಮಾಗಿ ಆಡೋಣ, ಅದು ಒಂದಕ್ಕಾರು ವರ್ತಾಗ್ಲಿ ಅಂದ್ಬಿಟ್ಟು ಇದೊಂದೊಂದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಆ, ಸದ್ಯಕ್ಕೆ ಇದೊಂದು ಸಿಕ್ತು. ಅದನ್ನು ತುಂಬ ಹೊತ್ತು ಕಾದ್ವಿ, ಒಂದು ಟ್ವೆಂಟಿ ಮಿನಿಟ್ಸ್ ಕಾದ್ಮೇಲೆ ಇದು ನಮಗೆ ಸಿಕ್ತು. ನಾನು ವೀಡಿಯೋಸ್ ಮಾಡ್ಕೊಳ್ಳೋಣ, ಫೋಟೋಸ್ ತಗೊಳ್ಳೋಣ, ಮತ್ತೆ ಸಖತ್ತಾಗಿ ಎಂಜಾಯ್ ಮಾಡೋಣ ಅಂತ ಅನ್ಕೊಂಡೆಲ್ಲ ಹೋಗಿದ್ದೆ. ಬಟ್ ನನಗಂತೂ ತುಂಬ ಅಂದ್ರೆ ತುಂಬ ಡಿಸಪಾಯಿಂಟ್ಮೆಂಟ್ ಆಗೋಯ್ತು. ಬೇರೆ ಯಾವುದಾದ್ರೂ ನಮ್ಮ ಮನೆ ಹತ್ರ ನೆಲಮಂಗ್ಲದಲ್ಲೇ ಯಾವ್ದಾದ್ರು ಒಂದು ರೆಸಾರ್ಟ್ಗೆ ಹೋಗ್ಬೋದಿತ್ತಲ್ಲಪ್ಪ ಅಂತ ಅನ್ನಿಸ್ತು. ಇದಕ್ಕಿಂತ ಫನ್ ವರ್ಲ್ಡೇ ಎಷ್ಟೋ ಬೆಟರ್ ಅಂತ ಅನ್ನಿಸ್ಬಿಡ್ತು. ಆ, ಆದ್ರೆ ಇಲ್ಲಿ ಊಟ ಒಂದು ಇನ್ಕ್ಲೂಡ್ ಆಗಿರುತ್ತೆ ಅಷ್ಟೇ ಲಂಚು. ಆದ್ರೆ ಅದನ್ನು ಮುಂದೆ ತೋರಿಸ್ತೀನಿ ನಿಮ್ಗೆ ಹೇಗಿರುತ್ತೆ ಅಂತ ನೋಡಿ. ಬೇರೆ ಯಾವುದು ಫೋಟೋಸ್ ವೀಡಿಯೋಸ್ ಯಾವುದು ತಗೊಳಕ್ಕಾಗ್ಲಿಲ್ಲ. ವಾ ಗೇಮೇ ಆಡೋಕ್ಕಾಗಿಲ್ಲ ಅಂದ್ರೆ ಫೋಟೋಸ್ ವೀಡಿಯೋಸ್ ಹೇಗೆ ತಗೊಳಕ್ಕಾಗತ್ತೆ ಅಲ್ವಾ. ಆಮೇಲೆ ಇದು ಒಂದನ್ನ ವೀಡಿಯೋಸ್ ಫೋಟೋಸ್ ತಗೊಂಡ್ವಿ ಅಷ್ಟೇ. ನೆಕ್ಸ್ಟ್ ನಾವು ಹೋಗಿದ್ದೆ ವೇವ್ ಪೂಲ್ಗೆ ಇಳ್ದ್ಬಿಟ್ವಿ ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಫಿನಿಶ್ ಹೋದ್ನಾ?
ಮುಂದೆ ನೋಡಲ್ಲ ಪಪ್ಪ, ನೋಡಲ್ಲ ಪಪ್ಪ, ಪಪ್ಪ ಅಲ್ಲಿ ಪಪ್ಪ.
ತಿಂಡಿ ಮಾಡ, ವಿಡಿಯೋನೇ ಮಾಡ್ತಾ ಇರೋದು.
ಒಂದ್ ಸ್ವಲ್ಪ ದೂರ ಹೋದ್ವಿ, ಕಾರ್ಗಳು ಅದು ಇದು ಬರ್ತಾ ಇದೆ ಅಂದ್ಬಿಟ್ಟು ಅದನ್ನ ಬೇರೆ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದ್ರು. ನಾವು ನಿಲ್ಸಿದ್ ಒಳ್ಳೇದಾಯ್ತಲ್ಲ ಬಿಡು, ಫೋಟೋ ವಿಡಿಯೋ ತರ ವಿಡಿಯೋಸ್ ಆದ್ರು ತಗೊಂಡ್ರಾಗುತ್ತೆ ಅಂದ್ಬಿಟ್ಟು ಅಲ್ಲೇ ವಿಡಿಯೋಸ್ ಫೋಟೋಸ್ ತಗೊಂಡ್ ನಿಂತ್ಕೊಂಡ್ವಿ. ಫೈನಲಿ ನಾವ್ ಎಂಜಾಯ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಧೃತಿ ಒಂಥರ ಆರಾಮಾಗಿದ್ಲು, ಖುಷಿಯಾಗಿದ್ಲಲ್ಲ, ಅದನ್ನ ನೋಡೇ ನಮಗ್ ಖುಷಿ ಆಗ್ತಿತ್ತು ಅಷ್ಟೇ.
ನಾನು ವೈಟಿಂಗ್.
ಆ ಒಂದು ಡೇ ಔಟಿಂಗಿಗೆ ಅಂದ್ರೆ ನೀವು ಆಲ್ಮೋಸ್ಟ್ ವೀಕ್ ಡೇಸ್ ಅಲ್ಲಿ ಹೋದ್ರೆ ನಿಮಗ್ ಚೆನ್ನಾಗಿರುತ್ತೆ, ಆಕ್ಟಿವಿಟೀಸ್ ಎಲ್ಲ ಆಡ್ಬೋದು, ಮತ್ತೆ ಜನನೂ ಕಮ್ಮಿ ಇರ್ತಾರೆ. ಜನ ಇಲ್ಲ ಅಂದ್ರೂ ಚೆನ್ನಾಗಿರಲ್ಲ, ಬಟ್ ಜನನೂ ತುಂಬಾ ಇದ್ರು ಈ ಬಿಸಿಲಲ್ಲಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ.
ವಿಡಿಯೋ ಮಾಡ್ತಾ ಇದ್ದೀನಿ.
ಮತ್ತೆ ಇದೆಲ್ಲ ಮುಗಿಸ್ಕೊಂಡು ನಾವು ವೇವ್ ಪೂಲ್ ಆಡೋಣ ಅಂತ ಹೋದ್ವಿ. ಅಲ್ಲಿಗೆ ಹೋಗ್ಬೇಕಂದ್ರೆ ಅವರು ಸಪ್ರೇಟಾಗಿ ಡ್ರೆಸ್ ಕೋಡ್ ಸ ನೈಲಾನ್ ಬಟ್ಟೆನೇ ಇರ್ಬೇಕು ಅಂತಾರೆ. ನಾವು ಸಪ್ರೇಟಾಗಿ ತಗೊಂಡೋಗಿದ್ರು ಅವರು ಅಲ್ಲೇ ಬೈ ಮಾಡ್ಲಿ ಅನ್ನೋ ಒಂದು ಇಂಟೆನ್ಷನ್ ಇಂದ ಅವ್ರ ಆ ಥರ ಹೇಳ್ತಾರೆ. ನೈಲಾನ್ ಬಟ್ಟೆನೇ ಇರ್ಬೇಕು, ಪ್ಯೂರ್ ನೈಲಾನ್ ಇರ್ಬೇಕು, ಒಂದ್ ಸ್ವಲ್ಪ ಕಾಟನ್ ಇದ್ರು ಅವ್ರು ಅಲೋ ಮಾಡೋದೇ ಇಲ್ಲ. ನಾನೆಲ್ಲ ಕರೆಕ್ಟಾಗಿ ತಗೊಂಡೋಗಿದ್ದೆ, ಬಟ್ ಇದೊಂದು ಇನ್ಫಾರ್ಮೇಶನ್ ಅಷ್ಟೇ.
ಏ, ಸುಮ್ಮನೆ ಇರು, ಅಲ್ಲಿಗೆ ಕರ್ಕೊಂಡು.
ಯಾರ್ಯಾರು ತಗೊಂಡೋಗ್ತಿರೋ ಮನೆಯಿಂದನೇ ಒಂದು ರೆಡಿ ಮಾಡ್ಕೊಂಡು ಹೋಗಿಲ್ಲ, ಅದಕ್ಕೆ ಬೇರೆ ಸಪ್ರೇಟ್ ಚಾರ್ಜಸ್ ಆಗುತ್ತೆ. ಅಲ್ಲಿ ರೆಂಟ್ಗೂ ಕೊಡೋದಿಲ್ಲ. ಪ್ಯೂರ್ ನೈಲಾನ್ ಬಟ್ಟೆನ ನಾವೇ ಬೈ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ನಾವೇ ತಗೊಬೇಕು, ಇಲ್ಲ ಅಲ್ಲೇ ತಗೊಬೇಕು. ಮತ್ತೆ ನನ್ನ ಹಸ್ಬೆಂಡ್ ಅವರು ಒಂದು ರೈಡ್ ಹೋದ್ರು. ಅದೇನು ರೈಡ್ ಏನು ತುಂಬ ದೂರ ಇರಲ್ಲ, ಸ್ವಲ್ಪ ದೂರ ಹಿಂಗೆ ಹೋಗಿ ಹಿಂಗೆ ಕರ್ಕೊಂಬಂದ್ಬಿಡ್ತಾರೆ ಅಷ್ಟೇ. ತುಂಬ ದೂರನೂ ಕರ್ಕೊಂಡು ಹೋಗಲ್ಲ, ಅದು ಹೋದಂಗೆ ಅನ್ಸಲ್ಲ. ಒಂದು ಆ್ಯಕ್ಟಿವಿಟೀಸ್ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ. ತುಂಬ ಅಂದರೆ ತುಂಬ ಡಿಸಪಾಯಿಂಟ್ಮೆಂಟ್ ಆಯಿತು ಎಲ್ಲಾರ್ಗು.
ಯಾರ್ಯಾರು ಹೋಗಿ ನಿಮಗೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ ರಿವ್ಯೂಸ್ ಎಲ್ಲ ನೋಡ್ಕೊಂಡೋಗಿ ಮೋಸ ಹೋಗೋದು ಬೇಡ. ಆನೆಸ್ಟ್ ನನಗೆ ಏನು ಅನ್ನಿಸ್ತು ಆ ಥರ ಹೇಳ್ತಾ ಇದ್ದೀನಿ. ಚೆನ್ನಾಗಿಲ್ಲ ಅಂತ ಏನಿಲ್ಲ, ಚೆನ್ನಾಗಿದೆ ರೆಸಾರ್ಟು. ಬಟ್ ನಾವು ವಿಸಿಟ್ ಮಾಡಬೇಕು ಅಂದರೆ, ನಾವು ಎಂಜಾಯ್ ಮಾಡಬೇಕು ಅಂದರೆ ಪರ್ಫೆ ಪರ್ಫೆಕ್ಟ್ ಟೈಮ್ ನೋಡ್ಕೊಂಡು ಹೋಗಬೇಕು. ಇದು ಹಾಲಿಡೇಸ್, ಗೌರ್ಮೆಂಟ್ ಹಾಲಿಡೇಸ್ ಮತ್ತು ವೀಕೆಂಡ್ಸಲ್ಲೆಲ್ಲ ನಮಗೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಾವು ವೇವ್ ಪೂಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಊಟ ಮಾಡೋಣ ಅಂತ ಹೋದ್ವಿ. ಊಟಕ್ಕೂ ನಮಗೆ ಇದು ಮೆನ್ಯೂ ಏನಿದೆ ಜಾಸ್ತಿ ಏನು ಮೆನ್ಯೂ ಇರಲಿಲ್ಲ. ಬರೀ ಪಾಯಸ, ಎರಡು ಥರದ ಪಾಯಸ ಇತ್ತು, ರೋಟಿ ಮತ್ತು ಚಿಕನ್ ಕರಿ ಇತ್ತು, ಒಂದು ಚಿಕನ್ ಗ್ರೇವಿ ಥರ ಒಂದಿತ್ತು, ಮತ್ತು ಬಿರಿಯಾನಿ, ರೈಸು, ಸಾಂಬಾರು ಅಷ್ಟೇ, ಇನ್ನೇನು ಇರಲಿಲ್ಲ. ಸ್ವಲ್ಪ ಕರ್ಡ್ ರೈಸ್ ಇತ್ತು. ಇನ್ನೂ ಸ್ವಲ್ಪ ಆಪ್ಷನ್ಸ್ ಇಡ್ಬೋದಿತ್ತು ನಮಗೆ. ಡೆಸರ್ಟ್ಸ್ ಥರ ಎಲ್ಲ ಇಟ್ಟಿದ್ರೆ ಮತ್ತು ಫ್ರೂಟ್ಸ್ ಎಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಬಟ್ ಊಟನೂ ಅಷ್ಟು ಟೇಸ್ಟಾಗಿತ್ತು ಅಂತ ಅನ್ನಿಸ್ಲಿಲ್ಲ ನಮಗೆ. ಸ್ವಲ್ಪ ಸೋಡಾ ಎಲ್ಲ ಜಾಸ್ತಿ ಹಾಕ್ತಾರೆ ಅಂತ ಅನ್ನಿಸ್ತಿತ್ತು ನನಗೆ. ಬಂದು ಒಂದು ದಿನ ಎಲ್ಲ ಹೊಟ್ಟೆ ಎಲ್ಲ ಊದ್ಕೊಂಡಂಗಿತ್ತು. ನಾವೇನು ಊಟ ಜಾಸ್ತಿ ತಿನ್ನಲೇ ಇಲ್ಲ. ಬಟ್ ಮೇಯ್ನ್ ಇನ್ನೊಂದಾಗಿ ಹೇಳ್ಬೇಕು ಅಂದರೆ ಡೈನಿಂಗ್ ಪ್ಲೇಸ್ ಚೆನ್ನಾಗೇ ಇಲ್ಲ. ಏನಂದರೆ ಒಂದು ಫೆಸಿಲಿಟೀಸ್ ಚೆನ್ನಾಗಿರಬೇಕು. ವೀಕೆಂಡಲ್ಲಿ ಅಷ್ಟು ಜನ ಬರ್ತಾರೆ ಅಂದರೆ ಅವರು ಅರೇಂಜ್ ಮಾಡಿರ್ಬೇಕಲ್ವ ಎಲ್ಲ ಡೈನಿಂಗು. ನಮಗೆ ಲಿಟ್ರಲಿ ಕುತ್ಕೊಂಡು ಊಟ ಮಾಡೋಕ್ಕೂ ಜಾಗನೂ ಸಿಗ್ತಿರ್ಲಿಲ್ಲ. ತುಂಬ ಕಡೆ ಹುಡುಕಿ ಪ್ಲೇಟೆಲ್ಲ ಕೈಯಲ್ಲಿ ಇಟ್ಕೊಂಡು ಮುಂದೆ ಆಮೇಲೆ ಒಳಗಡೆ ರಿಸೆಪ್ಷನ್ ಹತ್ರ ಆ ಕಡೆ ಸೈಡ್ ಹೋಗಿ ಊಟ ಮಾಡಿದ್ವಿ. ಮತ್ತೆ ಬ ವಾಪಸ್ ಏನಾದ್ರು ಹಾಕೋಬೇಕಂದ್ರೆ ಮತ್ತೆ ಸ್ವಲ್ಪ ದೂರ ನಡ್ಕೊಂಡು ಬಂದು ಹಾಕೊಂಡು ಹೋಗೋ ಥರ ಇತ್ತು. ಓಕೆ, ಫೈನಲಿ ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಬಂದಿರೋದಕ್ಕೆ ವೇವ್ ಪೂಲ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದನ್ನು ಅದ್ರ ತೀನು ನನ್ನ ಫೋನ್ನ ನಾನು ಮೊಬೈಲಲ್ಲಿ ಬ್ಯಾಗಲ್ಲೇ ಇಟ್ಬಿಟ್ಟು ಕಾರಲ್ಲಿ ಇಟ್ಟಿದ್ರಿಂದ ನಾನು ಜಾಸ್ತಿ ವೀಡಿಯೋ ಶೂಟ್ ಮಾಡ್ಕೊಂಡಿರಲಿಲ್ಲ. ಆಲ್ಮೋಸ್ಟ್ ವೀಕ್ ವೀಕ್ ಡೇಸಲ್ಲಿ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಂಜಾಯ್ ಮಾಡಿ, ಆದಷ್ಟು ಎಂಜಾಯ್ ಮಾಡಿ. ನನ್ನ ಧೃತಿಯಮ್ಮ ತುಂಬ ಎಂಜಾಯ್ ಮಾಡಿದ್ಲು, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಲಾಸ್ಟಲ್ಲಿ ಹೈ ಟೀ ಏನು ಮಾಡಿದ್ರು, ನಾವು ಸ್ನ್ಯಾಕ್ಸ್ ಕೊಡ್ತಾರೆ ಅಂದ್ಕೊಂಡ್ವಿ, ಬರೀ ಕಾಫಿ ಟೀ ಇಟ್ಟರು. ಮಕ್ಳಿಗೆಲ್ಲ ಹಾರ್ಲಿಕ್ಸು ಇದೆಲ್ಲ ಇಡ್ಬೋದಿತ್ತು ಅಂತ ಅನ್ನಿಸ್ತು ನಮಗೆ. ಹಾರ್ಲಿಕ್ಸು ಮತ್ತು ಬಾದಾಮಿ ಹಾಲು ಇದೇನಾದ್ರು ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಸ್ನ್ಯಾಕ್ಸ್ಗೆ ಏನಾದ್ರು ಕೊಡ್ಬೋದಿತ್ತು, ಅವ್ರು ಬರೀ ಜಸ್ಟ್ ಬಿಸ್ಕೆಟ್ ಕೊಟ್ಟಿದ್ರು. ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮ ನಮಗಂತೂ ಸಾಕಾಗೋಗ್ಬಿಟ್ಟಿತ್ತು, ಆಟ ಆಡಿ ಜಾಸ್ತಿ ನೀರಲ್ಲಿ ಆಟ ಆಡಿದ್ಕೇನೆ ಸುಸ್ತಾಗ್ಬಿಟ್ಟಿತ್ತು. ಮೊಬೈಲ್ನ ಗಾಡಿಲೇ ಇಟ್ಟು ಲಾಕ್ ಮಾಡಿದ್ರಿಂದ ಜಾಸ್ತಿ ವೀಡಿಯೋಸ್ ಫೋಟೋಸ್ ಏನೂ ತಗೊಳ್ಳಿಲ್ಲ ನಾವು. ಏನಾದರೂ ಕ್ವೆಶನ್ಸ್ ಕೇಳೋದಿದ್ರೆ, ಡೀಟೇಲ್ಸ್ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಹಾಗೂ ಧೃತಿದು ಕಾಲ್ಗೆಜ್ಜೆ ಎಲ್ಲ ಕಳೆದೋಯ್ತು, ಶೂ ಕಳೆದೋಯ್ತು, ನಂದು ಮೂಗ್ಬಟ್ಟು ನೀರಲ್ಲಿ ಆಡ್ತಾನೋ ಅದು ಕಳೆದೋಯ್ತು, ಅದೊಂದು ಬೇಜಾರಾಯಿತು. ಹೇಗನ್ನಿಸ್ತು ಈ ವಿಡಿಯೋ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮಗೆ ಮೋರ್ ಕಂಟೆಂಟ್ಸ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Bye guys.